ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ ಬಾಸು. ನೀವು ನೋಡ್ತಾ ಇದ್ದೀರಾ ಹಾಸನ್ ನ್ಯೂಸು. ನಾನು ನಿಮ್ಮ ಇಂದೂಧರ್ ರಾಮ್ ಮಾತಾಡ್ತಾ ಇದ್ದೀನಿ. ಸೊ ವಿಷಯ ಏನಪ್ಪ ಅಂತ ಅಂದರೆ, ವೆಂಕಟ್ ಮೋಟಾರ್ಸ್ ಅಂತ ಅಂದರೆ ನೀವು ನಮ್ಮ ಹಾಸನದಲ್ಲಿ ಕೇಳೇ ಇರ್ತೀರಾ, ಗೊತ್ತು, ಅದು ಒಂದು ಮಾರುತಿ ಸುಜುಕಿ ಒಂದು ಶೋರೂಮ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದು ಬಂದು 2007ರಲ್ಲಿ ಲೇಟ್ ಎಚ್.ಎಸ್. ರವಿಕುಮಾರ್ ಅವರಿಂದ ಶುರುವಾಗುತ್ತೆ. ಅದಾದ ನಂತರ
ಅವರ ಮಕ್ಕಳುಗಳಾದ ಮೂರು ಜನ ಸಹೋದರರು ಸಂಜಯ್, ಬದ್ರಿಪ್ರಸಾದ್ ಮತ್ತು ವಿನಯ್ ಅಂತ ಇಲ್ಲಿ ತನಕ ನಡೆಸ್ಕೊಂಡ್ ಬಂದಿದ್ದಾರೆ. ಸೊ ಟೋಟಲ್ 17 ವರ್ಷಗಳ ಕಾಲ ಆಗಿದೆ.
ವಿಷಯ ಏನಪ್ಪ ಅಂತ ಅಂದರೆ, ಇದೀಗ ನಮ್ಮ ಹಾಸನದಲ್ಲಿ True Value by Maruti Suzuki official authorised store open ಆಗಿದೆ. ಸೊ ಇದು ಬಂದು ಎಲ್ಲಿ ಅಂತ ಅಂದರೆ, ನಮ್ಮ ಹಾಸನದ ಎಂ.ಜಿ. ರೋಡ್ ಕನಕ ಭವನ ಪಕ್ಕದಲ್ಲಿ ಈ ಒಂದು ಟ್ರೂ ವ್ಯಾಲ್ಯೂ ಓಪನ್ ಆಗಿರೋದು. ಸೊ ಬನ್ನಿ, ಇದರಲ್ಲಿ ಯಾವ್ಯಾವ ಥರ ಕಾರ್ಸ್ಗಳು ಸಿಗುತ್ತೆ, ಯಾವ ರೀತಿ ಆಫರ್ಸ್ಗಳು ಸಿಗ್ತಾ ಇದೆ, ಮತ್ತು ಯಾವ ರೀತಿ ಸರ್ವಿಸ್ಗಳನ್ನ ಕೊಡ್ತಾರೆ, ಮತ್ತು ಯಾವ್ಯಾವ ಮಾಡಲ್ಲು ಯಾವ್ಯಾವ ಬಡ್ಜೆಟಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ಕಂಪ್ಲೀಟಾಗಿ ಡೀಟೇಲ್ಸ್ನ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ಬನ್ನಿ.
I don't ever slow up, no, I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no, I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no, I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it. I got facts over facts over tracks, this and that. Spitting slow, spitting fast. I could roast, I could gas. Think I'm okay at last, but I don't know if that can erase all the past and the pettiness, a reflection of the emptiness. Hilarious, you think you're worth my time, you're delirious. Mysterious, because you hide behind a fake exterior. Inferior, you know I'll always be a bit superior. Get off of me, this ain't no humble brag. I want you to hear words, you can say them back. I want you to feel free from the chains at last, and to believe in what you got, it was built to last, yeah. Now that I've been put through hell.
So ಈ ಒಂದು ಟ್ರೂ ವ್ಯಾಲ್ಯೂ ಬಗ್ಗೆ ತಿಳಿಸ್ಕೊಡೋದಕ್ಕೆ ಈ ಒಂದು ಟ್ರೂ ವ್ಯಾಲ್ಯೂ ಮ್ಯಾನೇಜರ್ ಆದಂತಹ ವಿಜಯ್ ಕುಮಾರ್ ಸರ್ ನಮ್ಮ ಜೊತೆ ಇದ್ದಾರೆ. ಸೊ ಬನ್ನಿ, ಅವ್ರ ಹತ್ರ ಈ ಒಂದು ಮಾಹಿತಿನ ತಿಳ್ಕೊಳ್ಳೋಣ.
ಹಾಂ, ನಮಸ್ತೆ ಸರ್. ನನ್ನ ಹೆಸರು ವಿಜಯ್ ಕುಮಾರ್ ಅಂತ. ನಾನು ಆಲ್ಮೋಸ್ಟ್ 8 ಇಯರ್ಸಿಂದ ವೆಂಕಟ್ ಮೋಟರ್ಸಲ್ಲಿ as a true value ಮ್ಯಾನೇಜರಾಗಿ work ಮಾಡ್ತಾಯಿದ್ದೀನಿ. ಈಗ ನಮ್ಮ ಹಾಸನ ಜನತೆಗೆ ಏನೊಂದು ಸಿಹಿ ಸುದ್ದಿ ಅಂದರೆ, ಅವ್ರಿಗೆ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ನ ಎಲ್ಲಿ ತಗೋಬೇಕು ಅನ್ನೋದಕ್ಕೆ ಒಂದು ಸರಿಯಾದ ಒಂದು ಸ್ಟೇಜ್ ಅನ್ನೋದು ಸಿಗ್ತಾ ಇರಲಿಲ್ಲ. ಇವಾಗ ನಾವು ಮಾರುತಿಯಿಂದ ಒಂದು ಟ್ರೂ ವ್ಯಾಲ್ಯೂ ಅಂತ ಸಪ್ರೇಟಾಗಿ ಅಂದರೆ, ಬಟ್ ಅದು ಮುಂಚೆ ತಣ್ಣೀರಳ್ಳದಲ್ಲೇ ನಾವು ಮೇಂಟೈನ್ ಮಾಡ್ತಿದ್ವು. ಇವಾಗ ಏನು ಅಂದರೆ, ಕಸ್ಟಮರ್ಗೆ ಹಳೆ ಗಾಡಿ ತಗೊಂಡ್ರು ನಾವು ಹೊಸ ಗಾಡಿ ಥರ ಫೀಲ್ ಆಗಬೇಕು ಅನ್ನೋ ಥರ ಅವ್ರಿಗೆ ಅನ್ನಿಸ್ಬೇಕು. ಹಂಗಾಗಿ ನಾವು ಅದಕ್ಕೆ ಅಂತಲೇ ಒಂದು ಸಪ್ರೇಟ್ ಶೋರೂಮ್ ಓಪನ್ ಮಾಡಿದ್ದೀವಿ. ಅಕ್ರಾಸ್ 558 ಔಟ್ಲೆಟ್ ಇದೆ ನಮ್ಮ ಅಕ್ರಾಸ್ ಇಂಡಿಯಾದಲ್ಲಿ, 279 ಸಿಟೀಸಲ್ಲಿ. ನಮ್ಮಲ್ಲಿ ತಗೊಂಡ್ರೆ ಏನು ಅಡ್ವಾಂಟೇಜ್ ಅನ್ನೋದಿದ್ರೆ, ನಮ್ಮಲ್ಲಿ ಫುಲ್ಲು 376 check points ಇರುತ್ತೆ. ಎಲ್ಲ ಥರನೂ ಗಾಡಿನ ಚೆಕ್ ಮಾಡಿ ನಾವು ಬೈ ಮಾಡ್ತೀವಿ. ಅದರಲ್ಲಿ ಏನೋ ಪ್ರಾಬ್ಲಮ್ ಇದ್ದರೆ ರಿಫರ್ಬಿಶ್ಮೆಂಟ್ ಮಾಡ್ತೀವಿ. ಅದು ರಿಫರ್ಬಿಶ್ಮೆಂಟ್ ಅಂದರೆ ನಮ್ಮ ಆಥರೈಸ್ ಮಾರುತಿ ವರ್ಕ್ಶಾಪಲ್ಲೇ ಗಾಡಿ ರೆಡಿ ಆಗುತ್ತೆ. ಜೆನ್ಯೂನ್ ಮಾರುತಿ ಸ್ಪೇರ್ಸೇ ಹಾಕ್ತೀವಿ ನಾವು. ಆ ಥರ ಬೇರೆ ಲೋಕಲ್ ಏನೂ ಹಾಕಲ್ಲ. 1 ಇಯರ್ ವಾರಂಟಿ ಕೊಡ್ತೀವಿ, 3 ಫ್ರೀ ಸರ್ವಿಸ್ ಕೊಡ್ತೀವಿ. ಹೊಸ ಗಾಡಿಗೆ ಯಾವ ಥರ ಫೆಸಿಲಿಟೀಸ್ ಕೊಡುತ್ತೆ ಅದೇ ಥರ ಒಂದು ಸರ್ವಿಸ್ ಬುಕ್ ಕೊಡ್ತೀವಿ. ನೀವು ಆಲ್ ಓವರ್ ಇಂಡಿಯಾದಲ್ಲಿ ನಮ್ಮ ಟ್ರೂ ವ್ಯಾಲ್ಯೂ ವರ್ಕ್ಶಾಪು, ಮಾರುತಿ ವರ್ಕ್ಶಾಪ್ ಎಲ್ಲಿದೆ ನೀವು ಅಲ್ಲೋಗಿ ಎಲ್ಲ ಕಡೆ ನೀವು ಸರ್ವಿಸ್ ಮಾಡಿಸ್ಕೋಬೋದು. ಇನ್ನು ಡಾಕ್ಯುಮೆಂಟ್ಸ್ ವಿಚಾರದಲ್ಲಿ ಬಂದರೆ ನಾವು ಎಲ್ಲ ಆಕ್ಸಿಡೆಂಟ್ ರಿಪೇರ್ ಆ ಥರದ್ದು ಯಾವ್ದು ಮೇಜರ್ ಆಗಿರೋದು ನಾವು ಗಾಡಿ ಸೇಲ್ ಮಾಡಲ್ಲ. RC transfer ಆಗಿರ್ಬೋದು, ಅದರಲ್ಲಿ ಏನಾದ್ರು ಲೀಗಲ್ ಕೇಸ್ ಇರ್ಬೋದು, ಆ ಥರದ್ದೆಲ್ಲ ನಮ್ಮಲ್ಲಿ ಸೇಲ್ ಮಾಡಲ್ಲ. ಆ ಥರ ಏನೇ ಇದ್ರೂ ನಾವು ಕ್ಲಿಯರ್ ಮಾಡಿ ನಿಮ್ಮ ಹೆಸ್ರಿಗೆ ಟ್ರಾನ್ಸ್ಫರ್ ಮಾಡಿಕೊಡ್ತೀವಿ. ಆ ಥರ ಎಲ್ಲ ಬೆನಿಫಿಟ್ ಇದೆ ನಮ್ಮಲ್ಲಿ ತಗೊಂಡ್ರೆ.
ಸೊ ವೀಕ್ಷಕರೇ, ಬನ್ನಿ, ಟ್ರೂ ವ್ಯಾಲ್ಯೂನಲ್ಲಿ ಇರುವಂತಹ ವೆಹಿಕಲ್ಸ್ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ಟ್ರೂ ವ್ಯಾಲ್ಯೂ ಎಕ್ಸಿಕ್ಯೂಟಿವ್ಸ್ಗಳು ರೆಡಿಯಾಗಿದ್ದಾರೆ. ಸೊ ತಿಳ್ಕೊಳ್ಳೋಣ ಯಾವ್ಯಾವ ಗಾಡಿ ಯಾವ್ಯಾವ ಪ್ರೈಸ್ಗೆ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು.
ಸರ್ ನಮಸ್ತೆ, ನನ್ನ ಹೆಸರು ಬಂದು ರಘು ಅಂತ. ಸೊ ನಾನು ಟ್ರೂ ವ್ಯಾಲ್ಯೂ ಪ್ರೀ ಓನರ್ ಕಾರ್ ಝೋನಲ್ಲಿ ಎವಲೇಟರಾಗಿ ವರ್ಕ್ ಮಾಡ್ತಾ ಇರೋದು. ಸೊ ನಮ್ಮಲ್ಲಿ ಎಸ್ ಕ್ರಾಸ್ ವೆಹಿಕಲ್ ಇದೆ, ಡೆಲ್ಟಾ ವೇರಿಯಂಟ್ ವೆಹಿಕಲ್ಲು. ಇದು ಡೀಸೆಲ್ ವೆಹಿಕಲ್ಲು, 2016 ಮಾಡಲು. ಇದು ಬಂದು ಓನರ್ ಬಂದು ಸಿಂಗಲ್ ಓನರ್ ಆಗಿದೆ. 1,24,000 ಡ್ರಿವನ್ ಆಗಿದೆ. ನಿಮಗೆ ಫುಲ್ ಕಂಡೀಷನ್ ಇದೆ. ಮತ್ತು ಫ್ರಂಟೆಲ್ಲ ಲುಕ್ಕು ಫ್ರಂಟು ನ್ಯೂ ಶೇಪಲ್ಲಿದೆ. ಸೊ ಟೈರ್ ಕಂಡೀಷನ್ ಬಂದು ನಿಮಗೆ 30% ಇದೆ ಸರ್. ಇಂಟೀರಿಯರ್ ಬಂದು ನಿಮಗೆ ಸ್ಟೇರಿಂಗಲ್ಲೇ ನಿಮಗೆ ಬ್ಲೂಟೂತ್ ಕನೆಕ್ಷನ್ ಎಲ್ಲ ಬರ್ತದೆ, ಆಡಿಯೋ ಬ್ಲೂಟೂತ್ ಕನೆಕ್ಷನ್ ಎಲ್ಲ ಬರುತ್ತೆ. ಇದು AC portion, 4 power windows, system, central lock ಮತ್ತು 2 ಏರ್ ಬ್ಯಾಗ್ ಬರುತ್ತೆ. ಸೊ ಇದ್ರ ಪ್ರೈಸ್ ಬಂದಿದ್ದು ನಿಮಗೆ 6,50,000 ಹೇಳ್ತೇವೆ ಸರ್. ಇದು ಸರ್ ಹೆಚ್ಚು ಕಮ್ಮಿ ಆಗುತ್ತೆ ಸರ್, ಮಾಡ್ಕೊಡೋಣ ಸರ್.
ನೆಗೋಷಿಯಬಲ್ ಆಗುತ್ತಾ?
ಈ ವೆಹಿಕಲ್ ಬಂದು WagonR 2024 model, single owner, 1 litre engine, VXI version ಗಾಡಿ ಇದು. ಗಾಡಿ ಬಂದಿದ್ದು ಬರೀ ಜಸ್ಟ್ 12,000 ಓಡಿದೆ ಗಾಡಿ. ಇನ್ನೂ ಟೈರ್ ಕಂಡೀಷನ್ ಇನ್ನೂ 80% ಇದೆ ಸರ್. ಇಂಟೀರಿಯರಲ್ಲಿ ನಿಮಗೆ AC power steering, 4 power windows, system, central ಆಗಿ ಬರುತ್ತೆ. ನಿಮಗೆ ಒಂದು 2 ಏರ್ ಬ್ಯಾಗ್ ಬರುತ್ತೆ, ಹಿಂದೆ ರಿವರ್ಸ್ ಪಾರ್ಕಿಂಗ್ ಸೆನ್ಸರ್ ಬರುತ್ತೆ ಸರ್. ಸೊ ಇದ್ರ ಪ್ರೈಸ್ ಬಂದು 6 ಲ್ಯಾಕ್ ಹೇಳ್ತಾ ಇವಿ.
6 ಲ್ಯಾಕ್ ಆಗುತ್ತೆ, ಹೆಚ್ಚು ಕಮ್ಮಿ ಆಗಿರುತ್ತೆ, ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಸರ್. ಸರ್ ಹೆಚ್ಚು ಕಮ್ಮಿ ಮಾಡ್ಕೊಡೋಣ ಸರ್, ಸ್ವಲ್ಪ ನೆಗೋಷಿಯಬಲ್ ಇರುತ್ತೆ ನಮ್ಮಲ್ಲಿ ಸರ್. ಈ ವೆಹಿಕಲ್ಗೆ ನಿಮಗೆ 1 ಇಯರ್ ವಾರಂಟಿ ಮತ್ತು 3 ಫ್ರೀ ಸರ್ವಿಸ್ ಕೊಡ್ತೀವಿ ಸರ್ ಈ ವೆಹಿಕಲ್.
ಎಲ್ಲ ಅಂದರೆ ಆಲ್ಮೋಸ್ಟ್ ಎಲ್ಲ ವೆಹಿಕಲ್ಗೂ ಕೊಡ್ತೀರಾ?
ಸರ್ ಟ್ರೂ ವ್ಯಾಲ್ಯೂ ವೆಹಿಕಲ್ ಅಂತ ಬರ್ತದೆ, ಸರ್ಟಿಫೈಡ್ ವೆಹಿಕಲ್ಗಳಂತ ಬರ್ತದೆ ನಮ್ಮಲ್ಲಿ. ಆ ವೆಹಿಕಲ್ಗಳಿಗೆ 1 ಇಯರ್ ವಾರಂಟಿ, 3 ಫ್ರೀ ಸರ್ವಿಸ್ ಕೊಡ್ತೀವಿ ಸರ್ ನಮ್ಮಲ್ಲಿ. ಸರ್ ಇದು Swift VXI middle version vehicle, 2023 ಮಾಡಲು, ಸಿಂಗಲ್ ಓನರು, 40,000 ಓಡಿದೆ ಈ ಗಾಡಿ. ನಿಮಗೆ ಈ ಗಾಡಿಗೂ ನಾವು 1 ಇಯರ್ ವಾರಂಟಿ, 3 ಫ್ರೀ ಸರ್ವಿಸ್ ಕೊಡ್ತಾ ಇದ್ದೀವಿ. ಟೈರ್ ಕಂಡೀಷನ್ ಬಂದು ಅರೌಂಡ್ 40%, 40 to 15% tyre ಇದೆ. ನಿಮಗೆ ಇಂಟೀರಿಯರ್ ನೋಡೋದಾದರೆ ಇಂಟೀರಿಯರಲ್ಲಿ ಟಚ್ ಸ್ಕ್ರೀನ್ ಇದೆ, ರಿವರ್ಸ್ ಪಾರ್ಕಿಂಗ್ ಕ್ಯಾಮ್ರಾ ಇದೆ, ಸೀಟ್ ಕವರ್ ಇದೆ, ಮತ್ತು ಸ್ಟೇರಿಂಗಲ್ಲಿ ಆಡಿಯೋ ಕಂಟ್ರೋಲ್ ಎಲ್ಲ ಬರ್ತದೆ ನಿಮಗೆ. 2 ಏರ್ ಬ್ಯಾಗು, ABS ಬರುತ್ತೆ, ಮತ್ತು ರಿವರ್ಸ್ ಪಾರ್ಕಿಂಗ್ ಸೆನ್ಸರ್ಗಳು ಬರ್ತದೆ ನಿಮಗೆ. ಸೊ ಇದ್ರ ಪ್ರೈಸ್ ಬಂದು 7 ಲ್ಯಾಕ್ ಹೇಳ್ತಾ ಇದೀವಿ ಸರ್.
ಮೈಲೇಜ್ ಎಲ್ಲ ಎಷ್ಟು ಬರುತ್ತೆ ಸರ್ ಇದು?
ಸರ್ ಮೈಲೇಜ್ ಅರೌಂಡ್ 20-21 ಬರುತ್ತೆ ಸರ್.
ಹಾಂ, 21 ಬರುತ್ತೆ.
21 ಬರುತ್ತೆ ಸರ್. ಲಾಂಗಲ್ಲೆಲ್ಲ ನಿಮಗೆ 21 ಬರುತ್ತೆ.
ಹಾಂ,
ಸಿಟಿ ಲಿಮಿಟ್ಸಲ್ಲಾದರೆ ನಿಮಗೊಂದು 19-20 ಬರುತ್ತೆ ಸರ್. ನಮ್ಮ ಮಾರುತಿ ಸುಜುಕಿ ಟ್ರೂ ವ್ಯಾಲ್ಯೂಲಿ ಬರೀ ಮಾರುತಿ ವೆಹಿಕಲ್ ಅಂತಲ್ಲ, ನೀವು ಬೇರೆ ಬ್ರ್ಯಾಂಡ್ ವೆಹಿಕಲ್ ತಂದರೂ ನಾವು ಎಕ್ಸ್ಚೇಂಜ್ ಮಾಡ್ಕೊಂಡು ನಿಮಗೆ ಹೊಸ ವೆಹಿಕಲ್ ಕೊಡ್ತೀವಿ ನಾವು. ನಮ್ಮಲ್ಲಿ ಆ ಥರ ಎಕ್ಸ್ಚೇಂಜ್ ಆಗಿರೋ ಗಾಡೀಲಿ ಒಂದು i20 ಇದೆ, 2016 ಮಾಡಲು, ಸಿಂಗಲ್ ಓನರ್, ಆಸ್ತಾ ಆಪ್ಷನಲ್ಲು, 1 ಲಕ್ಷ ಡ್ರಿವೆನ್ ಆಗಿದೆ. ಗಾಡಿ ಮಾತ್ರ ತುಂಬ ಗುಡ್ ಕಂಡೀಷನ್ ಇದೆ, ಪೆಟ್ರೋಲ್ ವೆಹಿಕಲ್. ಮತ್ತು ಟೈರ್ ಬಂದು ನಿಮಗೆ ಒಂದು 20 to 30% ಇದೆ.
ನಿಮಗೆ ಇಂಟೀರಿಯರ್ ನೋಡೋದಾದ್ರೆ ಫುಲ್ಲಿ ಕಂಡೀಷನ್ ಇದೆ. ಟಾಪ್ ಎಂಡ್ ವೆಹಿಕಲ್ ಆಗಿದ್ದರಿಂದ ನಿಮಗೆ ಸ್ಟೇರಿಂಗಲ್ಲೇ ಆಡಿಯೋ ಕಂಟ್ರೋಲ್ ಎಲ್ಲ ಬರುತ್ತೆ, ಬ್ಲೂಟೂತ್ ಕನೆಕ್ಷನ್ ಬರುತ್ತೆ, touch screen, camera, reverse parking camera, sensor ಮತ್ತು ಲೆದರ್ ಸೀಟ್ ಕವರ್ ಎಲ್ಲ ಇದೆ. ಮತ್ತು ಆ push button start vehicle sir ಇದು.
Push button start ಇದು.
ಹಾಂ, Push button start ಸರ್.
ಇದು ಎಷ್ಟಾಗ್ಬೋದು ಇದು?
ಇದು ಬಂದು ನಿಮಗೆ 6 ಲಕ್ಷ ಆಗ್ತದೆ ಸರ್.
6 ಲಕ್ಷ ಹೆಚ್ಚು ಕಮ್ಮಿ ಆಗುತ್ತೆ.
6. ಹೌದು ಸರ್.
ಲೋನ್ ಎಲ್ಲ ಆಗುತ್ತಾ?
ಲೋನ್ ಎಲ್ಲ ನಮ್ಮಲ್ಲಿ ಫೆಸಿಲಿಟಿ ಇರುತ್ತೆ ಸರ್. ಲೋನ್ ಎಲ್ಲ ನಾವೇ ಮಾಡಿಸ್ಕೊಡ್ತೀವಿ.
ಲೋನ್ ಫೆಸಿಲಿಟಿ.
ಡಾಕ್ಯುಮೆಂಟ್ಸ್ ಕೇಳ್ತೀವಿ, ಆ ಡಾಕ್ಯುಮೆಂಟ್ಸ್ ನಮ್ಮಲ್ಲೇ ಲೋನ್ ಮಾಡಿಸ್ಕೊಡ್ತೀವಿ ಸರ್.
ಲೋನ್ ಆಗುತ್ತೆ.
ಲೋನ್ ಆಗುತ್ತೆ ಸರ್.
ಓಕೆ, ನಮಸ್ತೆ. ನನ್ನ ಹೆಸರು ನಿತಿನ್ ಅಂತ. ನಾನು ಟ್ರೂ ವ್ಯಾಲ್ಯೂ ಲೆಟರ್ ವರ್ಕ್ ಮಾಡ್ತಿದ್ದೀನಿ. ಇದು ಬಂದು ಓಮ್ನಿ 18 ಮಾಡಲ್ಲು. ನಿಮಗೆ ಇದು 40, ಸಾರಿ, 30,000 ಡ್ರಿವನ್ ಆಗಿದೆ. ಇದು ಬಂದು ಸಿಂಗಲ್ ಓನರು. ನಿಮಗೆ 3 ಲ್ಯಾಕಿಗೆ ಇದು ಸಿಗುತ್ತೆ. ಮತ್ತು ಇದು ಬಂದು ಇದು 8 ಸೀಟರ್ ವೆಹಿಕಲ್ಲು.
ನಮ್ಮ ಹಾಸನ ರಿಜಿಸ್ಟ್ರೇಷನು.
ಹೌದು, K 13.
S.
Tyre ಇದೊಂದು 40% ಇದೆ, 30 to 40%.
ಹಾಂ, Interior
8 seater. Interior ಬಗ್ಗೆ ಹೇಳೋದಾದ್ರೆ ಇದು ಬಂದು 8 ಸೀಟರು.
8 ಸೀಟರು.
ಹಾಂ,
ನೋಡ್ತಾ ಇರ್ಬೋದು ವೀಕ್ಷಕರೇ, ಇಲ್ಲಿ ಒಂದು ಕ್ಲೀನ್, ಒಂದು ನೀಟ್ ಇಂಟೀರಿಯರ್ನ ನೀವು ಇದ್ರಲ್ಲಿ ನೋಡ್ಬೋದು. ಇದೊಂದು ಲೆಜೆಂಡ್ ಗಾಡಿ ಅಂತಂದರೆ ತಪ್ಪೇ ಆಗಲ್ಲ. ಓಮಿನಿ ಇ ಅಲ್ವಾ ಇದು?
ಹೌದು ಸರ್.
ಓಮಿನಿ ಇ ವೇರಿಯಂಟು.
ಹಾಗೆ ಇದು ನೋಡ್ತಿರೋದು ಇದು ಬಂದು ಎಸ್ಪ್ರೆಸ್ಸೋ VXi plus. ಇದು ಒಂದು 20 ಮಾಡಲ್ಲು. ನಿಮಗೆ ಇದು ಸಿಂಗಲ್ ಓನರಲ್ಲಿದೆ ಮತ್ತು 40,000 ಡ್ರಿವನ್ ಆಗಿದೆ. ಹಾಗೆ ಇದು ನಿಮಗೆ 4 ಲ್ಯಾಕಿಗೆ ಅವೈಲೇಬಲ್ ಇದೆ.
4 lakh.
ಹಾಂ, ಮತ್ತು ಟೈರ್ ಬಂದು ನಿಮಗೆ ನೋಡ್ತಿರ್ಬೋದು 80% ಇದೆ. ತುಂಬ ರನ್ನೇ ಆಗಿಲ್ಲ, ಗುಡ್ ಕಂಡೀಷನಲ್ಲಿದೆ ವೆಹಿಕಲ್ ಮಾತ್ರ. ಇಂಟೀರಿಯರ್ ನೋಡ್ತಿರ್ಬೋದು ಎಷ್ಟು ನೀಟಾಗಿದೆ. ಮತ್ತು ಇನ್ನದ್ರಲ್ಲಿ ಇನ್ನೊಂದು ಏನಂತಂದರೆ ಇದು true value certified. True value certified ಅಂತಂದರೆ ನಿಮಗೆ ಈಗಿನ ಬಿಲೋ 7 ಇಯರ್ ಏನಿರುತ್ತೆ ವೆಹಿಕಲ್ಸು, ಅದನ್ನು ನಾವು ಟ್ರೂ ವ್ಯಾಲ್ಯೂ ಸರ್ಟಿಫೈಡ್ ವೆಹಿಕಲ್ಸ್ ಅಂತ ಹೇಳ್ತೀವಿ. ಸೊ ಅಂಥ ವೆಹಿಕಲ್ಸ್ಗಳಿಗೆ ನಿಮಗೆ 1 ಇಯರ್ ವಾರಂಟಿ ಜೊತೆಗೆ ನಿಮಗೆ 3 ಫ್ರೀ ಸರ್ವಿಸ್ನ ನೀಡ್ತೀವಿ ನಾವು.
ಸೊ ನೋಡಿದ್ರಲ್ಲ ವೀಕ್ಷಕರೇ, ನೀವು ಇನ್ನೂ ಹಲವಾರು ಮಾಡೆಲ್ಗಳನ್ನ ಈ ಒಂದು ಶೋರೂಮ್ಗೆ ಬಂದರೆ ನೋಡ್ಬೋದು. ಒಂದು ಪ್ರೀಮಿಯಮ್ ಸೆಗ್ಮೆಂಟಲ್ಲಿ ಯೂಸ್ಡ್ ಕಾರ್ನ ಬೈ ಮಾಡೋದಕ್ಕೆ ಇದೊಂದು ಬೆಸ್ಟ್ ಜಾಗ ಅಂತಲೇ ಹೇಳ್ಬೋದು. ಬೆಸ್ಟ್ ಸರ್ವಿಸ್ನ ಕೊಡ್ತಾರೆ, ಬೆಸ್ಟ್ ಕ್ವಾಲಿಟಿ ಕಾರ್ಗಳನ್ನು ನಿಮಗೆ ಇಲ್ಲಿ ಕೊಡ್ತಾರೆ. ಮಲ್ಟಿಪಲ್ ಬ್ರ್ಯಾಂಡ್ಗಳನ್ನ ಕೂಡ ಇಲ್ಲಿ ಸೇಲ್ ಮಾಡ್ತಾರೆ. ಹಾಗೆ ನಿಮ್ಮದೇ ಯಾವುದಾದ್ರೂ ಹಳೆ ಕಾರ್ ಇದ್ದರೆ ಅದನ್ನು ಎಕ್ಸ್ಚೇಂಜ್ ಮಾಡಿಕೊಂಡು ಹೊಸ ಕಾರ್ನ ನೀವು ಇಲ್ಲಿ ತೊಗೊಳ್ಬೋದು. ಇಲ್ಲಿ ನಿಮಗೆ ತೊಗೊಳೋದ್ರಿಂದ ನಿಮಗೆ 3 ಫ್ರೀ ಸರ್ವಿಸು ಮತ್ತು 1 ವರ್ಷ ವಾರಂಟಿ ಸಿಗುತ್ತೆ. ಅದನ್ನು ನೀವು all over India True Value ಔಟ್ಲೆಟ್ನಲ್ಲಿ ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಕೊಬೋದು. ಸೊ ತುಂಬಾ ಬೆನಿಫಿಟ್ಸ್ ಇದೆ ಒಂದು ಟ್ರಸ್ಟೆಡ್ ಏನು ಯೂಸ್ಡ್ ಕಾರ್ ಶೋರೂಮ್ ಅಂತ ಅಂದರೆ.